ಬಾಮಸೆಫ್,ಡಿ.ಎನ್4 ಮತ್ತು ಬಹುಜನ ಸಮಾಜ ಪಕ್ಷದ ಸಂಸ್ಥಾಪಕರಾದ ಮಾನ್ಯವರ್ ದಾದಾಸಾಹೇಬ್ ಕಾನ್ಷೀರಾಮ್ ಜೀರವರ 19ನೆಯ ಪುಣ್ಯಾನುಮೋದನೆ ಕಾರ್ಯಕ್ರಮ ಅಂಗವಾಗಿ ಬಹುಜನರ ಸಂಕಲ್ಪ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಬಹುಜನ ಸಮಾಜ ಪಕ್ಷ ತಿಳಿಸಿದೆ.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಹುಜನ ಸಮಾಜ ಪಕ್ಷ ಕರ್ನಾಟಕ ಜಿಲ್ಲಾ ಸಮಿತಿ ಕಲಬುರಗಿ ವತಿಯಿಂದ ದಿನಾಂಕ 9/10/2025ರಂದು ಬಾಮಸೇಪ ಡಿಎಸ್4 ಮತ್ತು ಬಹುಜನ ಸಮಾಜದ ಪಕ್ಷ ಸಂಸ್ಥಾಪಕರಾದ ಮಾನ್ಯವರ್ ಬಾದಾಸಾಹೇಬ್ ಕಾನ್ಸಿರಾಮ್ ಜೀರವರ 19ನೆಯ ಪುಣ್ಯಾನುಮೋದನೆ ಕಾರ್ಯಕ್ರಮದ ಅಂಗವಾಗಿ ಕಲಬುರಗಿಯಲ್ಲಿ ವಲಯ ಮಟ್ಟದ ಬಹುಜನರ ಸಂಕಲ್ಪ ಸಮಾವೇಶವನ್ನು ಕಲಬುರಗಿಯ ಕನ್ನಡ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಕಲಬುರಗಿ ವಲಯದಲ್ಲಿ ಬರುವ ಬೀದರ್, ಯಾರಗಳು, ರಾಯಚೂರು, ಕಲಬುರಗಿ, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಈ ಜಿಲ್ಲೆಗಳಿಂದ ಪಕ್ಷದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸುಮಾರು 2000 ಜನ ಸೇರಲಿದ್ದಾರೆ ಎಂದು ಪತ್ರಿಕಾಗೋಷ್ಠಿ ಮೂಲಕ ತಿಳಿಸಲಾಗಿದೆ.
ಈ ಅಕ್ಟೋಬರ್ ತಿಂಗಳ 9ನೇ ದಿನಾಂಕದಂದು ಇಡೀ ದೇಶ ವ್ಯಾಪ್ತಿಯಲ್ಲಿ ಬಹುಜನ ಸಮಾಜ ಪಾರ್ಟಿಯ ಸಂಸ್ಥಾಪಕರು ಮತ್ತು ಬಾಮಸೆಫ್,ಡಿ.ಎಸ್4 ಮತ್ತು BVF ಮತ್ತು ಬಹುಜನ ಸಮಾಜ ಪಾರ್ಟಿ ಒಂದು ಮಹಾಪುರುಷರಾದಂಥ, ಹುಟ್ಟು ಹಾಕಿದಂಥ ಮಹಾಪುರುಷರಾದಂಥ ಮಾನ್ಯವರ್ ದಾದಾ ಸಾಹೇಬ್ ಕಾನ್ಶಿರಾಮ್ ಅವರ 19ನೇ ಒಂದು ಪುಣ್ಯ ಅನುಮೋದನೆ ಕಾರ್ಯಕ್ರಮವನ್ನು ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ಒಂದು ವಿಧಾನಸಭೆಗಳಲ್ಲಿ ಬಹುಜನ ಸಮಾಜ ಪಾರ್ಟಿಯ ಕಾರ್ಯಕರ್ತರು, ಬಾಮ್ಸೆಪ್ದ ಎಲ್ಲ ಒಂದು ಸಮುದಾಯದವರು ಮತ್ತು BVF ಅವರು ಒಟ್ಟಾರೆ ಸೇರಿ ಇವತ್ತೇನು ಸಾಮಾಜಿಕ ಪರಿವರ್ತನೆಯ ಮಹಾಪುರುಷರ ವಿಚಾರಧಾರೆಗಳನ್ನು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವಂಥ ನಿಟ್ಟಿನಲ್ಲಿ ಬಾಬಾ ಸಾಹೇಬರ ಆಶಯಗಳು ಏನಿತ್ತು, ಒಂದು ಸಂವಿಧಾನದ ಆಶಯಗಳು ಏನಿತ್ತು, ಅದನ್ನು ಯಥಾವಥವಾಗಿ ಜಾರಿ ಮಾಡಬೇಕಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತ ಬಾಬಾ ಸಾಹೇಬರ ಆಶಯ ಆಗಿತ್ತದು. ಆ ಒಂದು ವಿಚಾರವಾಗಿ ಇಡೀ ದೇಶದಲ್ಲಿ ಒಬ್ಬ ವಿಜ್ಞಾನಿ ಆದಂಥ ದಾದಾ ಸಾಹೇಬ್ ಕಾನ್ಶಿರಾಮ್ ಅವರು, ಬಾಬಾ ಸಾಹೇಬ್ರೇ ಅವರಿಗೆ ಒಬ್ಬ ವಿಜ್ಞಾನಿ ಅವರು. ಪಂಜಾಬ್ದಲ್ಲಿ ಒಂದು ರೋಪರ್ ಜಿಲ್ಲೆ ಕಾವಾಸ್ಪುರ್ ಗ್ರಾಮದಲ್ಲಿ ಹುಟ್ಟಿದಂಥ ದಾದಾ ಸಾಹೇಬ್ ಕಾನ್ಶಿರಾಮ್ ಅವರು ಒಂದು ಸೈಂಟಿಸ್ಟ್ ಆಗಿ ಅವರು ಹೆಚ್ಚಿನ ಒಂದು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಡೇರಾಡೂನ್ದಲ್ಲಿ ವ್ಯಾಸಂಗಕ್ಕೆ ಹೋದಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬರನ್ನ 1956ರ ಒಂದು ಬಾಬಾ ಸಾಹೇಬರ ಒಂದು ನಿಧಾನದ ಸುದ್ದಿ ತಿಳ್ಕೊಂಡು ಇವತ್ತು ಪರಿಚಯ ಆಗ್ತದೆ. ಮುಂದವರು 1958ರಲ್ಲಿ ಪುಣಾದಲ್ಲಿ ಒಂದು ರಕ್ಷಣಾ ಒಂದು ಇಲಾಖೆಯಲ್ಲಿ ಒಬ್ಬ ಸೈಂಟಿಸ್ಟ್ ಆಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬರನ್ನ ತುಂಬಾ ಆಳವಾಗಿ ಅಧ್ಯಯನ ಮಾಡಿ ಈ ಬಾಬಾ ಸಾಹೇಬರ ಒಂದು ಆಶೆ ಏನಿತ್ತು, ಅವರ ಕನಸು ಏನಿತ್ತು, ಅದನ್ನು ನಾನು ಜಾರಿ ಮಾಡ್ಬೇಕಂತೇಳಿ ತಮ್ಮ ವೃತ್ತಿಗೆ ಅವರು ರಾಜೀನಾಮೆ ಕೊಟ್ಟು ಅವರು ಈ ಬಾಮ್ಸೆಪ್ಪನ್ನ ಕಟ್ಟಕ್ಕ ಪುನಃ ಒಂದು ನಗರದಲ್ಲಿ ಪ್ರಾರಂಭ ಮಾಡ್ತಾರೆ. ಅದನ್ನು ಇಡೀ ದೇಶ ತುಂಬ ಆ ಒಂದು ವಿದ್ಯಾವಂತ ನೌಕರನ್ನ ಸಂಘಟಿಸುತ್ತಾ ಸುಮಾರು 2 ಲಕ್ಷ ಒಂದು ವಿದ್ಯಾವಂತ ನೌಕರರನ್ನ, ಅದರಲ್ಲಿ IAS ಅಧಿಕಾರಿಗಳಾಗಿರ್ಬೋದು, IPS ಅಧಿಕಾರಿಗಳಾಗಿರ್ಬೋದು, ಡಾಕ್ಟರೇಟ್ ಪಡೆದಂಥ PhD ಅಧಿಕಾರಿಗಳಾಗಿರ್ಬೋದು, ಇಂಜಿನಿಯರ್ಸ್ಗಳಾಗಿರ್ಬೋದು, 2 ಲಕ್ಷ ಒಂದು ವಿದ್ಯಾವಂತ ನೌಕರನ್ನ ಸರಿಯಾದ ರೀತಿಯಲ್ಲಿ ಸಂಘಟನೆ ಮಾಡಿ ಇವತ್ತೇನು SC, ST, OBC ಧಾರ್ಮಿಕ ಅಲ್ಪಸಂಖ್ಯಾತರ ಸಮಸ್ಯೆಗಳು ಸ್ವತಂತ್ರ ಬಂದು ಇಷ್ಟು ದಿನ ಆದರೂ ಕೂಡ ಸಮಸ್ಯೆಗಳಾಗೇ ಉಳಿದವ. ಸಂವಿಧಾನ ಯಥಾವತವಾಗಿ ಜಾರಿ ಆಗಿಲ್ಲ. ಸಂವಿಧಾನ ಜಾರಿ ಮಾಡ್ತಕ್ಕಂಥ ಜಾಗದಲ್ಲಿ ಸಂವಿಧಾನ ವಿರೋಧಿಗಳೇ ಕೂತ್ಕೊಂಡಾರ. ಆ ಸಂವಿಧಾನ ಒಂದು ಯಥಾವತವಾಗಿ ಬಾಬಾ ಸಾಹೇಬರು ಹೇಳದಂಗೆ ಜಾರಿಯಾಗಿತ್ತಪ್ಪ ಅಂದ್ರ ಇವತ್ತು ಭಾರತ ದೇಶದಲ್ಲಿ ಪ್ರಾರಂಭದಲ್ಲಿ ಏನು 1952ರಲ್ಲಿ ಏನು ನೆಹರು ಅವರು ಏನು ಸರ್ಕಾರ ಬಂತು, ಆ ಸರ್ಕಾರದಲ್ಲಿ ಬಾಬಾ ಸಾಹೇಬರು ಸಂವಿಧಾನನ ಒಂದು ಸಬ್ಮಿಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಂವಿಧಾನ ತುಂಬಾ ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿದೆ ಈ ಸಂವಿಧಾನ. ಈ ಸಂವಿಧಾನ ಇವಾಗ ಏನು ಸರ್ಕಾರ ಇದೆ, ಈ ಸರ್ಕಾರ ಸರಿಯಾದ ರೀತಿಯಲ್ಲಿ ಇದನ್ನ ಯಥಾವತ್ತವಾಗಿ ಜಾರಿ ಮಾಡಿದ್ರ ಇದು 20 ವರ್ಷಗಳಲ್ಲಿ ಈ ಭಾರತ ದೇಶದಲ್ಲಿ ಅವಿದ್ಯಾವಂತ ಒಂದು ಅಂತಕ್ಕಂಥದ್ದು ಯಾರು ಇರಂಗಿಲ್ಲ. ಎಲ್ಲರೂ ಶಿಕ್ಷಣವಂತರಾಗ್ತಾರ, ಎಲ್ಲರೂ ಉದ್ಯೋಗವಂತರಾಗ್ತಾರ. ಇವತ್ತು ಯಾರು ಬಡವ ಶ್ರೀಮಂತ ಅಂತಕ್ಕಂಥವ್ರು ಇರಲ್ಲ. ಇವತ್ತ ಎಲ್ಲಾ ಕ್ಷೇತ್ರಗಳಲ್ಲಿ ಪ್ರತಿಯೊಬ್ಬ ನಾಗರಿಕರ ಅವಕಾಶ ಸಿಗ್ತದ. ಎಲ್ಲರೂ ಒಂದು ಹ್ಯಾಪಿಯಾಗಿ, ಖುಷಿಯಾಗಿ, ಸಮೃದ್ಧವಾಗಿ ಈ ದೇಶದಲ್ಲಿ ವಾಸ ಮಾಡ್ತಾರ.
Bureau report, SSV news, Kalaburagi.